ಈಗ ನನ್ನ ಹೆಸರು ಎಂ ಪಿ ಎಂ ಷಣ್ಮುಖಯ್ಯ ಅಂತ ಹೇಳ್ಬಿಟ್ಟು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಮಹಾಪ್ರಧಾನ ಸಂಚಾಲಕರು. ಸರ್ಕಾರ ಏಳನೇ ವೇತನ ಆಯೋಗ ಅಂತ ಹೇಳ್ಬಿಟ್ಟು ಈಗಾಗಲೇ ತಾವು ಮಾಧ್ಯಮದವರೇ ಹೇಳಿದಿರಿ, ಸರ್ಕಾರ ನಮ್ಮ ನೌಕರಿಗೆ ಏಳನೇ ವೇತನ ಆಯೋಗವನ್ನು ಬಿಡುಗಡೆ ಮಾಡಿದೆ. ಆದರೆ ಇಲ್ಲಿ ಏನಾಗಿದೆ ಅಂತಂದು ಹೇಳಿದರೆ, ನಾವು ಸಹ ಏಳನೇ ವೇತನ ಅವಧಿಯಲ್ಲಿ ಕೆಲಸ ಮಾಡಿದ್ರೂ ಸಹ ಸರ್ಕಾರ ಹೇಳಿದ ರೀತಿಯಲ್ಲಿ ನಮಗೆ ಏಳನೇ ವೇತನದ ಸೌಲಭ್ಯಗಳನ್ನು ನೀಡ್ತಾ ಇಲ್ಲ. ನಮಗೆ ಆರನೇ ವೇತನಕ್ಕೆ ಸಂಬಂಧಪಟ್ಟಂಥ ವೇತನ ಸೌಲಭ್ಯವನ್ನು ನೀಡ್ತಾ ಇದೆ. ಇದರಿಂದ ಒಬ್ಬೊಬ್ಬ ನೌಕರನಿಗೆ ಕಡಿಮೆ ಅಂದರು ಅಂದರೆ ಕೆಳಮಟ್ಟದ ನೌಕರ ಅಂತ ಏನಿರ್ತಾರೆ ಅವರಿಗೆ ಡಿ ಗ್ರೂಪ್ನಂಥ ನೌಕರನಿಗೆ ಇವತ್ತು ಐದರಿಂದ ಏಳು ಲಕ್ಷ ರೂಪಾಯಿ ಅನ್ಯಾಯ ಆಗ್ತಾಯಿದೆ ಸರ್ಕಾರದಿಂದ. ಆ ನಿಟ್ಟಿನಲ್ಲಿ ನಾವು ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಂತಕ್ಕಂಥ ಒಂದು ವೇದಿಕೆಯನ್ನು ಪ್ರಾರಂಭ ಮಾಡಿದ್ವಿ. ಅದ್ರ ಮುಖಾಂತರ ಹೋರಾಟ ಮಾಡ್ತಾಯಿದ್ವಿ. ಸುಮಾರು ಇಪ್ಪತ್ತಾರು ಸಾವಿರದ ಏಳ್ನೂರ ನಲವತ್ತ್ಮೂರು ಜನ ಅಂಥ ನೌಕರ ವರ್ಗದವರು ಇವತ್ತು ಸರ್ಕಾರದ ಒಂದು ಆರ್ಥಿಕ ನಷ್ಟಕ್ಕೆ ಒಳಗಾದವರು ನಾವೆಲ್ಲ ಸೇರ್ಕೊಂಡಿದ್ವಿ. ತಮಗೆಲ್ಲ ಗೊತ್ತಿದ್ದಂಗೆ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾನ್ಯ ಸಂತೋಷ್ ಹೆಗ್ಡೆ ಅವರ ಒಂದು ನೇತೃತ್ವದಲ್ಲಿ ಇದೇ ಫ್ರೀಡಂ ಪಾರ್ಕ್ನಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿ ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಸಚಿವರು ನೇರವಾಗಿ ಪತ್ರವನ್ನು ಬರೆದು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ನ್ಯಾಯಯುತವಾದ ಬೇಡಿಕೆಯನ್ನು ಅವರು ಸಲ್ಲಿಸಿದ್ದಾರೆ. ಅವರಿಗೆ ನೀವು ನಿಯಮಾನುಸಾರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವರಿಗೆ ಏಳನೇ ವೇತನದಲ್ಲಿ ಪರಿಷ್ಕೃತ ವೇತನವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಪತ್ರ ಬರೆದ್ರೂ ಸಹ ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೆ ಯಾವುದೇ ರೀತಿಯಿಂದ ನಮ್ಮ ಜೊತೆಗೆ ಸ್ಪಂದಿಸಿಲ್ಲ. ಜೊತೆಯಲ್ಲಿ ನಾವು ಏನು ಬೆಳಗಾವಿನಲ್ಲಿ ವಿಧಾನಸೌಧದ ಚಳವಳಿ ನಡೀತೋ, ಅಧಿವೇಶನ ನಡೀತೋ, ಆ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಹದಿನಾರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಇಪ್ಪತ್ತಾರು ಸಾವಿರ ಜನದಲ್ಲಿ ಇಪ್ಪತ್ತ್ಮೂರು ಸಾವಿರದಷ್ಟು ಜನರು ಹೋಗ್ಬಿಟ್ಟು ಅಲ್ಲಿ ನಾವು ಧರಣಿಯನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಮತ್ತು ಹಣಕಾಸು ಇಲಾಖೆಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜಾಫರ್ ಅವರು ಮತ್ತು ಎಮ್ ಎಲ್ ಸಿ ಆಗಿರ್ತಕ್ಕಂಥ ನಮ್ಮ ಭೋಜೇಗೌಡರವರು ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಐದು ಶಾಸಕರುಗಳು ಮತ್ತು ನಮ್ಮ ಚನ್ನಪಟ್ಟಣದಿಂದ ನೂತನವಾಗಿ ಆಯ್ಕೆಯಾದಂಥ ಯೋಗೀಶ್ರವರು, ಈ ಎಲ್ಲ ಶಾಸಕರುಗಳು ಬಂದ್ಬಿಟ್ಟು ನಮಗೆಲ್ಲ ಒಂದು ಆಶ್ವಾಸನೆಯನ್ನು ಕೊಟ್ಟರು.
ಚನ್ನಪಟ್ಟಣ B R B R Patil.
ಇಲ್ಲ, ನಿಮಗೆ ಅನ್ಯಾಯ ಆಗಿದೆ, ನಾವು ಖಂಡಿತ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಕೆಲಸ ನಿಮಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಸರಿಪಡಿಸ್ತೀವಿ ಅಂತ ಹೇಳಿ ಆಯಿತು ಅಂತ ಒಪ್ಕೊಂಡು ಕೊನೆಗೆ ಏನು ಅಧಿಕಾರಿ ವರ್ಗದವರು, ಪೊಲೀಸ್ ಇಲಾಖೆಯವರು ನಮ್ಮನ್ನು ಕರ್ಕೊಂಡು ಹೋಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ ಸುವರ್ಣಸೌಧದಲ್ಲಿ ಭೇಟಿನೂ ಸಹ ಮಾಡಿಸಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ, ನಾನು ಬೆಂಗಳೂರಿಗೆ ಹೋದ ತಕ್ಷಣ ಒಂದು ಸಭೆಯನ್ನು ಮಾಡ್ತೇನೆ, ಸಭೆ ಮಾಡಿಬಿಟ್ಟು ನಿಮಗೆ ಅನುಕೂಲ ಕಲ್ಪಿಸ್ಕೊಡ್ತೇನೆ ಅಂತ ಹೇಳಿದವರು. ಇವತ್ತಿನವರೆಗೂ ನಮ್ಗೆ ಯಾವುದೇ ರೀತಿಯಿಂದ ಒಂದು ಕೆಲಸವನ್ನು ಮಾಡದೇ ಇರೋದ್ರಿಂದ, ಸಭೆ ಸೇರಿಸ್ ಸೇರಿಸದೇ ಇರೋದ್ರಿಂದ ನಾವು ನಾಳೆ ದಿವಸ ಸನ್ಮಾನ್ಯ ಶ್ರೀ ಅಣ್ಣಾ ಹಜಾರೆ ಅವ್ರನ್ನ ನಾವು ಇಲ್ಲಿಗೆ ಈ ಒಂದು ಸಭೆಗೆ ಕರೆಸ್ತಾ ಇದ್ದೀವಿ. ಯಾಕೆ ಅವರನ್ನು ಕರೆಸ್ತಾ ಇದ್ದೀವಿ ಅಂದರೆ ತಮಗೆಲ್ಲ ಗೊತ್ತಿದೆ, ಮಾನ್ಯ ಅಣ್ಣಾ ಹಜಾರೆ ಅವರು ಈ ದೇಶಕ್ಕೆ ಮಾಹಿತಿ ಹಕ್ಕು ಅಂತಕ್ಕಂಥ ಒಂದು ಅಧಿನಿಯಮವನ್ನು ಪ್ರಪ್ರಥಮ ಬಾರಿಗೆ ಉಪವಾಸ ಮಾಡೋದ್ರ ಮೂಲಕ ಜಾರಿಗೆ ತಂದರು. ಜೊತೆಯಲ್ಲಿ ಲೋಕ್ಪಾಲ್ ಮಸೂದೆಯನ್ನು ಸಹ ತರ್ತಕ್ಕಂಥ ಒಂದು ವ್ಯಕ್ತಿತ್ವ ಅವರಲ್ಲಿತ್ತು. ಹಾಗಾಗಿ ಅವ್ರ ಹತ್ರ ಹೋದ್ರೆ ನ್ಯಾಯ ಸಿಗ್ತತೆ ಅನ್ನೋ ದೃಷ್ಟಿಯಿಂದ ಮಾಡಿದ್ವಿ. ಖಂಡಿತವಾಗಿ ಅವರು ನಕ್ ನಕ್ಕಂತ ನಮ್ಮ ಒಂದು ಬೇಡಿಕೆಯನ್ನು ಮನ್ನಿಸ್ಬಿಟ್ಟು ನಾನು ಬರ್ತಾ ಇದ್ದೇನೆ, ನಾನು ಬಂದ್ಬಿಟ್ಟು ತಮ್ಮ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ಸರ್ಕಾರ ಜೊತೆಗೆ ಇತ್ಯರ್ಥ ಪಡಿಸ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅದಕ್ಕೋಸ್ಕರ ರಾಜ್ಯದ ಇಪ್ಪತ್ತು ಆರು ಸಾವಿರದ ಏಳ್ನೂರ ನಲವತ್ತ್ಮೂರು ನೌಕರರ ಜೊತೆಗೆ ಅವರ ಸ್ನೇಹಿತರು, ಅವ್ರ ಕುಟುಂಬ ವರ್ಗದವರು ಸೇರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ದಿವಸ ನಾವು ಪ್ರತಿಭಟನೆಯನ್ನು ಇದೇ ಫ್ರೀಡಂ ಪಾರ್ಕ್ನಲ್ಲಿ ಮಾಡಲಿಕ್ಕೆ ನಾವೆಲ್ಲ ಸಿದ್ಧತೆಯನ್ನು ನಡೆಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಏನು ನಮ್ಮ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟಕ್ಕೆ ಒಳಗಾಗಿದೆ, ಆ ಆರ್ಥಿಕ ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಆರ್ಥಿಕವನ್ನು ನಮಗೆ ನೀಡಿ ನೀಡಿ ನಮ್ಮೆಲ್ಲರಿಗೂ ಸುಖಮಯವಾದ ಜೀವನ ಮಾಡಲಿಕ್ಕೆ ಈ ಸರ್ಕಾರ ಮಾಡಿಕೊಡ್ಬೇಕು. ಇಲ್ಲಾಂದರೆ ಇಲ್ಲಿವರೆಗೆ ನಾವು ಶಾಂತಿಯುತ ಹೋರಾಟ ಮಾಡಿದ್ವಿ, ಇನ್ನು ಮುಂದೆ ಏನಾದರೂ ಕ್ರಾಂತಿಯುತ ಹೋರಾಟಕ್ಕೆ ನಾವು ಸಿದ್ಧರಾಗ್ತೀವಿ. ಇದನ್ನು ನಾವು ಅನಿರ್ದಿಷ್ಟವಾಗಿ ನಡೆಸ್ತಾ ಇದ್ದೀವಿ. ನಾಳೆಯಿಂದ ಅನಿರ್ದಿಷ್ಟವಾಗಿ ಒಂದು ಚಳವಳಿಯನ್ನು ಮಾಡಲಿಕ್ಕೆ ನಾವು ಪ್ರಾರಂಭ ಮಾಡಿದ್ವಿ. ಈಗ ಅದೇ ಮನಸ್ಥಿತಿಯಲ್ಲಿ ನಮ್ಮೆಲ್ಲ ನೌಕರರು ಬಂದಿದ್ದಾರೆ. ಅದು ಎಷ್ಟು ದಿವಸನಾರಾಗಲಿ ನಾವು ಇಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಹಾಸಿಗೆ ಹೊದಿಕೆ ಸಮೇತ ಈಗ ನಮಗೆ ನಾಳೆ ಎಲ್ಲ ಬರ್ತಾ ಇದ್ದಾರೆ.